ನೀವು ಒಂದ್ ಇವನ್ ಇವಾಗ ಬಂದ್ ನೀವು ನಮಗೆ ಒಂದ್ ಪೀಸ್ ಬೇಕಂತ ಕೇಳಿದ್ರು ಒಂದ್ ಪೀಸ್ ಕೊಡಕ್ ನಾವು ರೆಡಿ ಇದೀವಿ, ಒಂದ್ ಪೀಸನ್ನು ಕೊಡ್ತೀವಿ.
ಒಂದು ಸಿಂಗಲ್ ಪೀಸ್ ನವರೆಗೆ ಕೊಡ್ತೀರಾ?
ಹೌದೌದು, ಒಂದ್ ಸಿಂಗಲ್ ಪೀಸ್ ವರೆಗೆ ಕೊಡ್ತೀವಿ. ಇದರಲ್ಲಾದ್ರೂ ತಗೊಳ್ಳಿ, ಇದು ಟಿಫನ್ ಪ್ಲೇಟ್ ಅಲ್ಲಾದ್ರೂ ತಗೊಳ್ಳಿ, ಸಿಂಗಲ್ ಪೀಸ್ ವರೆಗೂ ಕೊಡ್ತೀವಿ.
Single piece. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ವಿಶೇಷ ಏನಪ್ಪಾ ಅಂತಂದ್ರೆ ಇದು ನಮ್ದು ರೈತರ ಚಾನಲ್. ಆದ್ರೆ ರೈತರ ಬಿಟ್ಟು ಒಂದು ಇಂಡಸ್ಟ್ರಿ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಅವರು ರೈತರ ರೈತನ ಮಗ, ರೈತರ ಮಕ್ಕಳು ಇವತ್ತು ಒಂದು ಸಣ್ಣ ಸಣ್ಣ ಉದ್ಯಮ ಮಾಡ್ಕೋಬೇಕಂತ ಎಲ್ಲರಿಗೂ ಆಸೆ ಇರುತ್ತೆ. ಅವರು ಮೊದ್ಲ ಬೆಂಗಳೂರಲ್ಲಿ ಕೆಲಸಕ್ಕೆ ಹೋದ್ರು. ಅಲ್ಲಿ ಸಿಗುವಂತ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪಗಾರದಲ್ಲಿ ಅಜ್ಜ ಅಮ್ಮ ಮತ್ತು ಅಪ್ಪನ ಜೊತೆಗೆ ನಾವು ಹೆಂಗಿರ್ಬೇಕು, ಆಗಲ್ಲ ನನ್ನ ಕಡೆ ಅಂತ ಹೇಳಿ ತಾನೇ ತನ್ನ ಸ್ವಂತ ಊರಲ್ಲಿ ಒಂದು ಆ ಈ ಊಟಕ್ಕೆ ಬಳಸುವಂತ ಅಥವಾ ಟಿಫಿನಿಗೆ ಬಳಸುವಂತ ಪ್ಲೇಟ್ಗಳನ್ನ ಅವರೇ ತಯಾರು ಮಾಡ್ತಾರೆ. ಆ ಜೊತೆಗೆ ಅವರು ಹೋಲ್ಸೇಲ್ ದರದಲ್ಲಿ ಮಾರ್ಕೆ ಮಾರ್ಕೆಟ್ ಮಾಡ್ತಾರೆ. ಈ ತರ ನೋಡ್ಬೋದು. ಅವರು ಸೈಜ್ ಒಂಬತ್ತು ನಂಬರ್, ಹತ್ತು ನಂಬರ್, ಜೊತೆಗೆ ಮೂರು ವೆರೈಟಿ ಊಟದ ಪ್ಲೇಟ್ಸ್ ಗಳನ್ನ, ಸಿಲ್ವರ್ ಪ್ಲೇಟ್ ಆಗಿರ್ಬೋದು, ಗ್ರೀನ್ ಪ್ಲೇಟ್ ಆಗಿರ್ಬೋದು, ಜೊತೆಗೆ ಒಟ್ಟು ಒಟ್ಟು ಮೂರು ವೆರೈಟಿ ಪ್ಲೇಟ್ಗಳನ್ನು ಇವತ್ತು ಮಾರಾಟ ಮಾಡ್ತಾರೆ. ಅವ್ರು ಯಾವ ತರ ಅವರು ಮಾರಾಟ ಮಾಡ್ತಾರೆ ಮತ್ತು ಅವನ್ನ ಯಾವ ತರ ಅವರು ಹೋಗಿ ರೈತರಿಗೆ ಮತ್ತು ಕಿರಾಣಿ ಅಂಗಡಿಗೆ ಯಾವ ತರ ಸಪ್ಲೈ ಮಾಡ್ತಾರಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ಹುಸೇನ್ ಅಂತ.
ಯಾವ್ರು?
ನಮ್ದು ಬೆಟಗೇರಿ ಅಂತ, ಕೊಪ್ಪಳ ತಾಲೂಕು, ಕೊಪ್ಪಳ ಡಿಸ್ಟಿಕ್.
ಹ್ಮ್ ಏನಿದೆ ಒಂದು ಮಿಷನ್ ಇದೆಯಲ್ಲ, ಏನ್ ವಿಷಯ ಇದು?
ಇದು ಪೇಪರ್ ಪ್ಲೇಟ್ ಮಾಡೋ ಮಿಷಿನ್ ಸರ್ ಇದು.
ಹ್ಮ್
ಇದು ನಾವು ಇನ್ಸ್ಟಾಗ್ರಾಮ್ ಅಂತ ನೋಡಿ ತಗೊಂಬರೋಣ ಅಂತ ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಹಿಂಗೆ ಫಸ್ಟಿಗೆಲ್ಲ ನಾವು ಬೆಂಗಳೂರಾಗ ವರ್ಕ್ ಮಾಡಿದ್ವಿ, ಒಂದು ಎರಡರಿಂದ ಮೂರು ವರ್ಷ ಅಲ್ಲೇ ಇದು ಮಾಡಿದ್ವಿ.
ಹ್ಮ್ ಹ್ಮ್
ನಮ್ದು ಏನಾದ್ರು ಒಂದು ಸ್ವಂತವಾಗಿ ಮಾಡೋಣ ಅಂತಂದೇಳಿ ಹುಡುಗರೆಲ್ಲ ಮಾತಾಡ್ಕೊಂಡ್ವಿ.
ಹ್ಮ್
ಫಸ್ಟ್ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಆಮೇಲೆ ಏನೈತಿ ತಗೊಂಬರೋ ವಿಚಾರ ಮಾಡಿದ್ವಿ.
ಹ್ಮ್ ಈಗ ತರ್ಬೇಕಂತ ಪ್ಲಾನ್ ಮಾಡಿದ್ರೆ ನಿಮ್ ಫ್ರೆಂಡ್ಸ್ ಸಹಾಯ ಮತ್ತು
ಹಾ, ನಮ್ಮ ಫ್ರೆಂಡ್ಸ್ ಎಲ್ಲ ಸಹಾಯ ಮಾಡಿದ್ರು. ರಾಘು ಮತ್ತ ಭೀಮ್ ರೆಡ್ಡಿ, ಶಿವ ಈ ತರ ಎಲ್ಲ ಹೇಳಿದ್ರು.
ನಾವೇ
ಅದಾದ್ಮೇಲೆ ತೊಂಬರಕ್ಕಂದು ಹೆಲ್ಪ್ ಮಾಡಿದ್ರು.
ನೀವು ಬೆಂಗಳೂರಾಗಿದ್ರಿ, ಅಲ್ಲಿ ಇದಕ್ಕಿಂತ ಚೆನ್ನಾಗಿದ್ರಿ ಏನ?
ಇಲ್ಲ, ಬೆಂಗಳೂರಾಗ ಇದ್ದಾಗ ಏನಂತಾನ ಬೇರೆ ಕಂಪ್ನಿ, ಬರೇ ಊಟ ಇದ ಅಷ್ಟ ಇದಾಗ್ತಿತ್ತು. ಇಲ್ಲಿ ಊರಿಗೆ ಬಂದ್ರೆ ಅಪ್ಪ ಅಮ್ಮ ಜೊತೆನೇ ಇರ್ಬೋದು, ಮತ್ತೆ ಹೊಲ್ಮನಿ ಕೆಲ್ಸನ ಆಗ್ತಾವ, ಮತ್ತೆ ಇಲ್ಲಿ ನಮ್ಮ ಇನ್ನೊಂದು ಕೆಲ್ಸಕ್ಕೂ ಹೋಗ್ಬೋದು.
ಹ್ಮ್ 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 ಹ್ಮ್
ಅಲ್ಲಾದ್ರೆ ಕಂಫರ್ಟ್ ಜೋನ್ದಾಗ ಇದ್ವಿ ಅಂತ ನಮ್ಗ ಅನ್ಸಿತ್ತು. ಹಂಗಾಗಿ ನಮ್ದೇ ಸ್ವಂತ ಉದ್ಯೋಗ ಮಾಡೋಣ ಅಂತಂದೇಳಿ ಮಾಡಿದ್ವಿ ಅಣ್ಣ.
ಹ್ಮ್ ಅಂದ್ರೆ ಇನ್ನೊಬ್ಬರ ಕೈಯಲ್ಲಿ ಕೆಲಸ ಮಾಡೋಕ್ಕಿಂತ ನಾವೇ ಯಾಕೆ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ಬಾರ್ದು?
ಹಾ, ಹೌದೌದೌದು. ಹಂಗಾಗಿ ನಾವು ಒಂದ್ ಸ್ವಂತ ಇದ್ ಮಾಡೋಣ ಅಂತ, ಇನ್ನೊಬ್ರ ಕೈ ದುಡಿಯೋಕ್ಕಿಂತ ನಾವು ಸ್ವಂತ ಮಾಡೋಣ ಅಂತ ವಿಚಾರ ಮಾಡಿ ತಗೊಂಬಂದ್ವಿ.
ಹ್ಮ್
ಹೌದು.
ಈಗ ಈ ನಿಮ್ಮ ಇದರಲ್ಲಿ ಪೇಪರ್ ಪ್ಲೇಟ್ಗಳನ್ನ ಯಾವ ತರ ಎಷ್ಟು ವೆರೈಟಿಲಿ ಮಾಡ್ತಾರೆ?
ನಮ್ ಕಡೆಗೆ ಅಣ್ಣ ಮೂರ್ ತರ ವೆರೈಟಿ ಇದಾವೆ. ಒಂದೇ ತರ ಅಣ್ಣ, ಇದು ಒಂದೇದು ಇದು ಟಿಫನ್ ಪ್ಲೇಟ್ ಅಂತ ಮಾಡ್ತೀವಿ.
ಹ್ಮ್
ಇದು ಅಂಗಡಿಗಳಲ್ಲಿ ಏನೋ ಫಂಕ್ಷನ್ ಇದ್ದಾಗ ಅದಕ್ಕೆಲ್ಲ ಯೂಸ್ ಆಗ್ತದೆ.
ಹ್ಮ್ ಹ್ಮ್ ಇದು ಟಿಫಿನ್ಗೆ ಬಳಸ್ತಾರ?
ಹ್ಮ್ ಮತ್ ಇನ್ನೊಂದು ಹಾ ಎಸ್, ಇದು ಟಿಫನ್ ಬಳಸ್ತಾರೆ ಇದನ್ನ.
ಹ್ಮ್ ಹ್ಮ್
ಇನ್ನೊಂದು ಇದು ಊಟದ ಪ್ಲೇಟ್ ಅಣ್ಣ. ಇದು ಊಟದ ಪ್ಲೇಟ್ ಅಲ್ಲಿ ಮೂರು ವೆರೈಟಿ ಬರುತ್ತೆ ನಮ್ಮ ಹತ್ರ.
ಹ್ಮ್
ಇದು ಒಂದ್ ಹೌದು, ಮೂರು ವೆರೈಟಿ.
ಮೂರು ವೆರೈಟಿ,
ಇದು ಒಂದು, ಮತ್ತೆ ಗ್ರೀನ್ ಒಂದು, ಮತ್ತೆ ಸಿಲ್ವರ್ ಒಂದು.
ಸಿಲ್ವರ್ ಒಂದು.
ಹಾ, ಮೂರ್ ತರ.
ಇದ್ರ ಸಿಲ್ವರ್, ಗ್ರೀನ್ ಮೂರು ವೆರೈಟಿ ತೋರಿಸಿದ್ರೆ ಇವು ಏನ ಡಿಫ್ರೆನ್ಸ್?
ಹೌದು. ಅಂದ್ರೆ ಇದು ಥಿಕ್ನೆಸ್ ಮೇಲೆ ಹೋಗುತ್ತಣ್ಣ. ಅಂದ್ರೆ ಒಂದ್ಕಿಂತ ಒಂದು ಇದು two forty G S M ಅಂತ ಒಂದಿರುತ್ತೆ, one thirty G S M ಅಂತ ಒಂದಿರುತ್ತೆ.
ಹಾ ಹಾ
ಸೊ ಈ ತರ ಎಲ್ಲ ಡಿಫ್ರೆನ್ಸ್ ಇರುತ್ತೆ.
ಹಾ
ಎಲ್ಲ ಒಂದೇ, ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಇರ್ತವೆ.
ಇದು ಇದು ಕ್ವಾಲಿಟಿ ಜಾಸ್ತಿ ಇರುತ್ತೆ ಅಂದ್ರೆ ಅದ್ರ ಮೇಲೆ
ಹೌದೌದು, ರೇಟ್ ಡಿಫ್ರೆನ್ಸ್ ಆಗುತ್ತೆ. ಇದಕ್ಕೂ ಅದಕ್ಕೂ ರೇಟ್ ಡಿಫ್ರೆನ್ಸ್ ಆಗುತ್ತೆ.
ಯಾವ ತರ ನೀವು ಮಾರಾಟ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಒಂದು ಪ್ಲಾನ್?
ನಾವು ಇದು ಒಂದ್ ಕಟ್ಟಿಗಣ ಇಪ್ಪತ್ತು ರೂಪಾಯಿ ಮಾರ ಹತ್ತೀವಣ್ಣ ಈಗ ಟ್ವೆಂಟಿ ರುಪೀಸ್
ಹ್ಮ್ ಇದು ಒಂದು ಕಟ್ ಅಂದ್ರೆ ಎಷ್ಟು ಬರ್ಬೋದು ಅದ್ರಾಗ?
ಒಂದ್ ಕಟ್ಟಲ್ಲಿ. ಆ
ಒಂಬತ್ತು ಇರ್ತಾವ?
ಹೌದು, ಒಂಬತ್ತು ಇರ್ತಾವೆ.
ಹ್ಮ್
ಮತ್ತೆ ಇದು ಟಿಫನ್ ಪ್ಲೇಟ್ ಬಂದ್ರೆ ಒಂದ್ ಕಟ್ಟಲ್ಲಿ ಇಪ್ಪತ್ತೈದು ಇರ್ತಾವ. ಟ್ವೆಂಟಿ ಫೈವ್ ಇಂದ ತರ್ಟಿ ಅಂತ ಹಾಕಿರ್ತೀವಿ,
ಹ್ಮ್ ಹ್ಮ್ ಇಪ್ಪತ್ತೈದರಿಂದ ಹ್ಮ್ ಹ್ಮ್
ಮೂವತ್ತರ ತನಕ ಹಾಕಿರ್ತೀವಿ. ಹಾ, ಇದು ಇದು ಪ್ರೈಸ್ ಬಂದಣ ಎಷ್ಟು ಇಪ್ಪತ್ತೈದು ರೂಪಾಯಿ ಮಾಡ್ತೀವಿ ಅಣ್ಣ. ಇದು ಇಪ್ಪತ್ತೈದು ರೂಪಾಯಿಂದ ಇಪ್ಪತ್ತೈದು ಇಪ್ಪತ್ತೈದು ಮಾಡ್ತೀವಿ.
ಇಪ್ಪತ್ತೈದು ರೂಪಾಯಿ. ಹ್ಮ್ ಹ್ಮ್
ಇದು ಬಂದು ಇದು ಅಷ್ಟೇ ಅಣ್ಣ, ಇಪ್ಪತ್ತರಿಂದ ಇಪ್ಪತ್ತೈದು ಮಾಡ್ತೀವಿ ಅಣ್ಣ.
ಹ್ಮ್ ಅದ್ರಲ್ಲಿ ಪೀಸ್ ಎಷ್ಟು ಇರ್ತಾವ?
ಇದ
ಎಲ್ಲದ್ರಲ್ಲಿ ಅಷ್ಟೇ ಪೀಸ್.
ಹಾ, ಇದರಲ್ಲಿ ಇದರಲ್ಲಿ ಕಡಿಮೆ ಬರ್ತವೆ. ಊಟ ಊಟದ್ರಲ್ಲಿ ಕಡಿಮೆ ಬರ್ತದೆ.
ಹ್ಮ್
ಊಟದ್ರಲ್ಲಿ ಒಂಬತ್ತು ಪೀಸ್ ಇರ್ತದೆ. ಮಾರ್ಕೆಟಿಂಗ್ ಎಲ್ಲ ಹಂಗೆ ಇದೆ, ಹಂಗೆ ಒಂಬತ್ತು ಪೀಸ್ ಹಾಕಿ ಇದು ಮಾಡ್ತೀವಿ.
ಹ್ಮ್
ಇದರಲ್ಲಿ ವೇರಿಯೇಷನ್ ಆಗುತ್ತೆ.
ಅಂದ್ರೆ ಇವತ್ತು ಮಾರ್ಕೆಟ್ನಾಗ ಯಾವ ತರ ಪ್ಲೇಟ್ಗಳ ಬರ್ತಾವೋ ಅದೇ ರೀತಿನೇ ನೀವು ಪ್ಯಾಕ್ ಮಾಡ್ಕೊಡ್ತೀರಿ.
ಹೌದು ಹೌದು, ಅದೇ ರೀತಿನ ಅದೇ ಸಿಸ್ಟಮ್ ನಿಂತ ನಾವು ಪ್ಯಾಕ್ ಮಾಡ್ತೀವಿ.
ಈಗ ಸಾಮಾನ್ಯವಾಗಿ ಏನಾಗುತ್ತಪ್ಪ ಅಂದ್ಕೊಳ್ಳಿ, ನಮ್ಮ ಯೂಟ್ಯೂಬ್ ನೋಡ್ಕೊಂಡು ಅಂದ್ರೆ ಸಾಮಾನ್ಯ ರೈತರ ಚಾನಲ್ ನಮ್ದು, ನೀವೊಬ್ರು ರೈತರ ಮಗ.
ಹ್ಮ್
ಈಗ ರೈತರು ಏನ್ ಮಾಡ್ಕೊಂತಾರ, ಆ ಒಂದಿಷ್ಟು ಇಲ್ಲ ನಮ್ಮ ಮನೆ ಫಂಕ್ಷನ್ ಐತಿ, ನನಗೆ ಒಂದೇ ಒಂದ್ ಕಟ್ಬೇಕು ಅಂದ ಅವಾಗ ನೀವೇನು ಹೋಲ್ಸೇಲ್ ರೂಪ ಕೊಡ್ತಿರೋ ಏನು ಒಂದೇ ಕೊಟ್ಟು ಕಳಿಸ್ತೀರೋ?
ಹೌದು. ಇಲ್ಲ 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 ಇಲ್ಲ, ಎಲ್ಲರಿಗೂ ಒಂದೇ ರೇಟ್, ಎಲ್ಲರಿಗೂ ಒಂದೇ ರೇಟ್. ನೀವು ಒಂದ್ ಇವನ್ ಇವಾಗ ಬಂದ್ ನೀವು ನಮಗೆ ಒಂದ್ ಪೀಸ್ ಬೇಕಂತ ಕೇಳಿದ್ರು ಒಂದ್ ಪೀಸ್ ಕೊಡಕ್ ನಾವು ರೆಡಿ ಇದೀವಿ, ಒಂದ್ ಪೀಸನ್ನು ಕೊಡ್ತೀವಿ.
ಒಂದು ಸಿಂಗಲ್ ಪೀಸ್ನವ್ರಿಗೆ ಕೊಡ್ತೀರ?
ಹೌದೌದು, ಒಂದ್ ಸಿಂಗಲ್ ಪೀಸ್ ವರೆಗೆ ಕೊಡ್ತೀವಿ. ಇದರಲ್ಲಾದ್ರೂ ತಗೊಳ್ಳಿ, ಇದು ಟಿಫನ್ ಪ್ಲೇಟ್ ಅಲ್ಲಾದ್ರೂ ತಗೊಳ್ಳಿ, ಸಿಂಗಲ್ ಪೀಸ್ ವರೆಗೂ ಕೊಡ್ತೀವಿ.
ಸಿಂಗಲ್ ಪೀಸ್ವರೆಗೆ ಕೊಡ್ತೀರ.
ಹೌದೌದು,
ಹ್ಮ್ ಹ್ಮ್ ಅಂದ್ರೆ ಯಾಕಂದ್ರೆ ಇವತ್ತು ನಮ್ಮ ಹಳ್ಳಿ ಜನಕ್ಕೆ ಏನಂದ್ರ ಒಂದು ನೂರು ಪ್ಲೇಟ್ ಬೇಕಾಗಿತ್ತ, ಹತ್ತ ಪ್ಲೇಟ್ ಬೇಕಾ, ಈ ಮೂವತ್ತು ಪ್ಲೇಟ್ ಅಂದ್ರೆ ಈ ತರ ಒಂದು ಒಂದು ಕಟ್ಟೆ ಅಷ್ಟೇ ನೀವು ಕೊಡ್ತೀರಿ.
ಹಾ ಹಾ ಹೌದೌದು ಕೊಡ್ತೀವಿ.
ಹ್ಮ್ ಈಗ ಅವ್ರಿಗೆ ರೈತರಿಗೆ ಏನ್ ಲಾಭ ಆಗ್ಬೋದು ಅಂದ್ರ ಬಂದಂತ ಕಸ್ಟಮರ್?
ಇದು ಸಿಂಗ್ ರೈತರಿಗೆ ಏನ್ ಲಾಭ ಆಗ್ಬೋದು ಅಂದ್ರೆ ಸಿಂಗಲ್ ಪೀಸ್ ಅವ್ರಿಗೆ ಕೊಡ್ತೀವಿ. ಅಂದ್ರೆ ರೀಸನಬಲ್ ರೇಟ್ ಇರುತ್ತೆ ನಮ್ಮ ಹತ್ರ. ಹೋಲ್ಸೇಲ್ ಅಲ್ಲಿ ಯಾವ ರೀತಿ ಕೊಡ್ತೀವಿ ಆ ತರ ನಾವು ಕೊಡ್ತೀವಿ. ನಿಮ್ ಜನಕ್ಕೆ ಯಾವ ತರ ಲಾಭ ಆಗುತ್ತೆ ಅಂದ್ರಣ್ಣ, ಯಾರೇ ಬಂದ್ರು ಇದರಲ್ಲಿ ಇದನ್ನೇ ಅಂಗಡಿಯಲ್ಲಿ ತೊಗೊಳಕ್ ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರ್ತಾರೆ.
ಹ್ಮ್ ಹ್ಮ್
ಅದೇ ನಮ್ ಕಡೆಗೆ ಬಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ತನಕ ನಾನು ಹಾಕಿ ಕೊಡ್ತೀನಿ ಅಣ್ಣ.
ಹ್ಮ್ ಅಂದ್ರ ಸುಮಾರು ಒಬ್ಬ ಇದಕ್ಕ ಮೂರ್ ರೂಪಾಯಿ ಉಳಿತೈತೆ, ಐದು ರೂಪಾಯಿವರೆಗೆ ಉಳಿತೈತೆ ಉಳಿತೈತೆ.
ಎರಡರಿಂದ ಮೂರು ರೂಪಾಯಿ ಕಡಿಮೆ ಹಾಕಿ ಕೊಡ್ತೀನಿ ನಾನು. ಹೌದೌದು, ಐದು ರೂಪಾಯಿವರೆಗೂ ಉಳಿತೈತೆ. ನಿಮ್ ಚಾನೆಲ್ ಕಡೆ ಅಂತ ಬಂದ್ರೆ ಇನ್ನೂ ಕಡಿಮೆ ಹಾಕಿ ಕೊಡ್ತೀನಿ ಅಣ್ಣ.
ಹ್ಮ್ ನೋಡಿ ಸ್ನೇಹಿತರೆ, ಒಬ್ಬ ರೈತನ ಮಗ ಇವತ್ತು ಆ ಒಂದು ಬದುಕು ಕಟ್ಕೋಬೇಕಂತ ಅಂದ್ರ ಆತ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರ್ತಾನ.
ಕೇಳ್ಕೊಂಬಂದ್ರೆ.
ಆ ಸಂದರ್ಭದಲ್ಲಿ ಸುಮ್ಮನೆ ನನಗೆ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಪಗಾರ ಕೊಟ್ರ ನಾನು ಬರೇ ಓಡಾಡೋ ಖರ್ಚು ಮತ್ತು ಆ ಊಟದ ಖರ್ಚಿಗೆ ಅಷ್ಟೇ ಆಗ್ಬಿಡುತ್ತೆ. ನಾನು ತಾಯಿ ತಂದೆ, ನಾನು ಸರ್ವ ಇವತ್ತು ವಯಸ್ಸಾದ ತಾಯಿ ತಾಯಿ ತಂದೆ ಜೊತೆಗೆ ಇರ್ಬೇಕು, ಅವ್ರನ್ನ ಆರೋಗ್ಯ ನೋಡ್ಕೋಬೇಕು ಅಂತ ಒಂದು ವಿಚಾರ ಮಾಡ್ಕೊಂಡು ತಾನೇ ತನ್ನ ಮನೆಯಲ್ಲೇ ಒಂದು ಸಣ್ಣದೊಂದು ಇಂಡಸ್ಟ್ರಿ ಮಾಡ್ಕೊಂಡು ಇವತ್ತಾತ ಅತ್ತ ಮುಂದೊಂದ್ ದಿವ್ಸ ಆ ಒಂದು ದೊಡ್ಡ ಉದ್ಯಮಿ ಆಗ್ಬೇಕಪ್ಪ ಅಂದ್ರ ನಮ್ಮ ನಿಮ್ಮ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಆದಷ್ಟು ನಮ್ಮ ಕೊಪ್ಪಳ ಸುತ್ತಮುತ್ತ ಇರೋರು ಆಗಿರ್ಬೋದು, ಗದಗ, ನಮ್ಮ ಮುಂಡ್ರಿಗಿ, ನಮ್ಮ ಕೊಪ್ಪಳ ಜಿಲ್ಲೆಯ ಸರೌಂಡಿಂಗ್ ಆಗಿರ್ಬೋದು, ವಿಜಯ ಜಿಲ್ಲೆಯವರಾಗಿರ್ಬೋದು, ಇವರೆಲ್ಲ ನೀವು ಸಂಪರ್ಕ ಮಾಡಿದ್ರೆ ಭಾಳಷ್ಟು ಆತಂಗೆ ಒಂದ್ ರೀತಿ ಹೆಲ್ಪ್ ಆಗುತ್ತೆ. ಅವರು ಯಾವ್ಯಾವ ಸೈಜ್ನಲ್ಲಿ ಈಗಾಗಲೇ ನೀವು ಎಲ್ಲಾ ತರ ಪ್ಲೇಟ್ಗಳನ್ನ ರೆಡಿ ಮಾಡ್ಕೊಂಡ್ರಿ.
ಹೌದು.
ಇವನ್ನೆಲ್ಲ ಈ ಸದ್ಯ ಹ್ಮ್ ಹೋಲ್ಸೇಲ್ ಆಗಾರ ಸಿಂಗಲ್ ಆಗಿ ಕೊಡೋ ವ್ಯವಸ್ಥೆ ಮಾಡ್ಕೊಂಡ್ರಿ.
ಏ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಫೋನ್ ಮಾಡಿದ್ರೆ ಸಾಕು, ನಾವೇ ಡೆಲಿವರಿ ಮಾಡೋ ವ್ಯವಸ್ಥೆನೂ ನಮ್ ನಮ್ ಕಡೆ ಐತ್ರಿ, ನಾವು ಮಾಡ್ತಾ ಇದೀವಿ ರೀ.
ಹಾ, ಅಂದ್ರೆ ನೀವೇ ಹೋಗಿ ಡೋರ್ ಡೋರ್ ಹಾಕ್ತೀರಾ ಅಥವಾ ಈಗ ಕಿರಾಣಿ ಅಂಗಡಿ ಯಾರು ಇರ್ತಾರ, ಅವ್ರು ಏನ್ ಮಾಡ್ತಾರ, ಮನೆಗ್ ಬರಂಗಿಲ್ಲ ಅವ್ರು, ಅವ್ರು ಹೇಳ್ತಾರ ಫೋನ್ ಮಾಡಿ ಇಷ್ಟು ನಮ್ಗ ತಂದ್ ಕೊಡ್ರಿ ಅಂತಂದ್ರ ಹೋಗಿ ಕೊಡೋ ವ್ಯವಸ್ಥೆ ಮಾಡ್ಕೊಂಡ್ರ.
ಹೌದು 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 ಕೊಡ್ತೀವಿ. ಹೌದು ಹೌದು ಮಾಡ್ತೀವಿ ಸರ್.
ಇಲ್ಲ ಪ್ಲೇಟ್ ಬೇಕಂತ ಯಾರಾದ್ರೂ ಫೋನ್ ಮಾಡಿದ್ರ
ಫೋನ್ ಮಾಡಿದ್ರೆ ನಾವು ಡೋರ್ ಡೆಲಿವರಿಯನ್ನು ಮಾಡ್ತೀವಿ ರೀ. ಯಾರು ಕಿರಾಣಿ ಅಂಗಡಿಯವರು ಫೋನ್ ಮಾಡಿದ್ರೆ ಹೋಗಿ ಕೊಟ್ಟು ಬರೋಂಥ ವ್ಯವಸ್ಥೆನೂ ಮಾಡ್ತೀವಿ.
ಹ್ಮ್
ಇವಾಗಲೇ ಈಗ ನಿರ್ಲಿಗೆ ಅವರು ಸೇಲ್ ಮಾಡೀವಿ ರೀ, ಈ ಕಡೆ ತಿಗರಿಗೆ ಸೇಲ್ ಮಾಡೀವಿ, ಈ ಕಡೆ ಅಳವಂಡಿಗೆ ಸೇಲ್ ಮಾಡೀವಿ, ಮತ್ತೆ ಈ ಕಡೆ ಸುತ್ತಮುತ್ತ ಹಳ್ಳಿಗೆಲ್ಲ ನಾವೇ ಹೋಗಿ ಕೊಡೋ ವ್ಯವಸ್ಥೆನ ಮಾಡ್ತೀವಿ ರೀ. ಇನ್ ಮುಂದೆ ಯಾರಾದ್ರೂ ಆರ್ಡರ್ ಕೇಳಿದ್ರೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ರೀ. ಇಲ್ಲಿ ಸ್ಟಾಕ್ನ ಇಲ್ಲಿ ಇದೆ.
ಯಾವ ತರ ಯಾವ್ಯಾವ ನೀವು ಈ ಸದ್ಯ ಕೊಡೋದ್ ವ್ಯವಸ್ಥೆ ಮಾಡ್ಕೊಂಡ್ರಿ?
ಈ ಊಟದ ಪ್ಲೇಟ್ ರೀ, ಮತ್ತೆ ಇದು ಒಂಬತ್ ನಂಬರ್ ಆದಂತ ಇದು ಟಿಫನ್ ಪ್ಲೇಟ್, ಮತ್ತೆ ಇದು ಹತ್ತು ನಂಬರ್ ಇದು ಟಿಫನ್ ಪ್ಲೇಟ್, ಮತ್ತೆ ಎರಡ್ ಸೈಜ್ ಇದೆ.
ಇದ್ರಲ್ಲ ಟಿಫನ್ ಪ್ಲೇಟ್ನಾಗ ಎರಡ್ ಸೈಜ್. ಹಾ,
ಒಂದು ಒಂಬತ್ ನಂಬರ್ ಇದೆ, ಇದು ಒಂದು ಹತ್ತು ನಂಬರ್ ಇದೆ.
ಮತ್ತೆ ಇವೆಲ್ಲ
ಇವೆಲ್ಲ ಊಟದ ಪ್ಲೇಟ್ ಅಣ್ಣ ಇದೆಲ್ಲ.
ಊಟ ಪ್ಲೇಟ್
ಹಾ, ಊಟದ ಪ್ಲೇಟ್ ಇದು ಬಂಡಲ್ ಗಡ್ಲೆಲ್ಲ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಇದು ಮೆಟೀರಿಯಲ್ ರೆಡಿ ಐತೆ. ಯಾವಾಗ ಹಾ ಮೆಟೀರಿಯಲ್ ರೆಡಿ ಇದೆ.
ಮೆಟಲ್ ರೆಡಿ
ಯಾವಾಗ ಕೇಳಿದ್ರೆ ನಾವು ಎನಿ ಟೈಮ್.
ಎನಿ ಟೈಮ್. ಈಗ ಯಾರ ಆಯ್ತು, ಈಗ ಜಾತ್ರೆ ಆಮೇಲೆ ಮದುವೆ ಆಯ್ತು, ಯಾರಾದ್ರೂ ಆರ್ಡರ್ ಮಾಡಿದ್ರ ಹೋಗಿ ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಅಂದ್ರೆ ಅವ್ರಿಗೆ ಅಲ್ಲಿಗೆ ಹೋಗಿ ಕೊಡೋ ವ್ಯವಸ್ಥೆ
ಹೌದೌದು ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅಲ್ಲಿಗೆ ಹೋಗಿ ಬೈಕ್ ಮುಖಾಂತರ ತಲುಪಿಸೋ ವ್ಯವಸ್ಥೆ ನಾವು ಮಾಡ್ತೀವಿ ರೀ.
ಅವ್ರಿಗೆ.
ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರೆ ಹೋಗಿ ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ ರೀ. ಅದು ನಮ್ಮ ಹತ್ರ ಇದೆ ನೋಡಿ.
ಈ ತರ ರಾ ಮೆಟೀರಿಯಲ್.
ಹಾ, ಇದು ರಾ ಮೆಟೀರಿಯಲ್ ಅಂತ. ಈ ತರ ರಾ ಮೆಟೀರಿಯಲ್ ಸಿಗುತ್ತೆ ನಮ್ಗೆ. ಇದು ನಮ್ಗೆ ಕಾಸ್ಟ್.
ಹಾ, ಇದರ ಇದ್ರಾಗ ಎಷ್ಟು ಎಷ್ಟು ವೆರೈಟಿ ಸಿಗ್ತೈತಿ?
ಇದರಲ್ಲಿ ಮೂರು ವೆರೈಟಿ ಸಿಗುತ್ತೆ ನಮ್ಮ ಹತ್ರ.
ಮೂರು ವೆರೈಟಿ.
ಒಂದ್ ಇದು, ಒಂದ್ ಕಲರ್ ಕಲರ್, ಒಂದ್ ಸಿಲ್ವರ್, ಈ ತರ ಗ್ರೀನರಿ.
ಹ್ಮ್ ಸಿಲ್ವರ್. ಹ್ಮ್ ಹ್ಮ್
ನಮ್ ಕಡೆ ಹೆಚ್ಚಾನ್ ಹೆಚ್ಚಂದ್ರೆ ಗ್ರೀನರಿ ಬಳಸ್ತಾರೆ.
ಹಾ
ಹಂಗಾಗಿ ನಾವು ಗ್ರೀನರಿನೇ ಜಾಸ್ತಿ ತಗೊಂಡ್ ಬಂದಿದ್ವಿ, ತಗೊಂಡ್ ಬಂದ್ ಮಾಡ್ತಿದೀವಿ.
ಹಾ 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 ಹಾ
ಇದು ನಮ್ಗೆ ಮೆಟೀರಿಯಲ್ ಬಂದು ರಾ ಮೆಟೀರಿಯಲ್ ಎರಡ್ ರೂಪಾಯಿ ಒಂದ್ ಪೀಸ್ ಬೀಳುತ್ತೆ ಇದು ನಮ್ಗೆ.
ಹಾ ಹಾ ಹಾ
ಎರಡ್ ರೂಪಾಯಿ ಒಂದ್ ಪೀಸ್ ಅದಾದ್ರೆ ನಾವೀಗ ಒಂದು ಕಟ್ಟಿಗೆ ಇಪ್ಪತ್ತು ರೂಪಾಯಿ ನಾವು ಮಾರ್ತಿದ್ವಿ.
ಹ್ಮ್
ಅಂದ್ರೆ ಪರ್ ಕಾಸ್ಟ್ ಅಂದ್ರೆ ನಮ್ಗೆ ಇನ್ನೂ ಜಾಸ್ತಿನೇ ಆಗುತ್ತೆ.
ಹಾ
ಜನರ ಸೇವೆಗೆ ಆಗ್ಲಿ ಅಂತಂದೇಳಿ ನಾವು ನಮಗೂ ಒಂದು ಉದ್ಯೋಗ ಆಗ್ಲಿ ಅಂತಂದೇಳಿ ನಾವು ಪ್ರಯತ್ನ ಮಾಡ್ತಿದೀವಿ. ಅಂದ್ರೆ ಇದನ್ನ ಉದ್ಯಮ ಸ್ಟಾರ್ಟ್ ಮಾಡಿದ್ವಿ.
ಹಾ
ಇದ್ರಲ್ಲಿ ನಮ್ಗ ಒಂದು ಇದಕ್ಕೆ ಹತ್ತು ಪೈಸೆ ಏನು ಉಳಿತದೆ ಅಷ್ಟೇ.
ಅಷ್ಟೇ.
ಹಾ, ಅದಕ್ಕಿಂತ ಜಾಸ್ತಿ ಏನು ಉಳಿಯಲ್ಲ ಇದರಲ್ಲಿ.
ಹ್ಮ್
ನನಗೊಂದು ಉದ್ಯೋಗ ಆಗ್ಲಿ ಅಂತಂದೇಳಿ ನಾ ಇದನ್ನ ಪ್ಲಾನ್ ಮಾಡಿದೆ.
ಹ್ಮ್
ಇದು ರಾ ಮೆಟೀರಿಯಲ್ ಬಂದು ಒಂಬತ್ತು ನಂಬರ್ ಅಣ್ಣ ಇದು. ಇದು ಎಲ್ಲ
ಅಂದ್ರೆ ಅವಾಗ್ಲೇ ನಾ ತೋರ್ಸಿ ತೋರ್ಸಿದ್ದೆಲ್ಲ ಊಟದ ಪ್ಲೇಟ್, ಇವೆಲ್ಲ ಟಿಫಿನ್ಗೆ.
ಹೌದೌದು, ಇದೆಲ್ಲ ಟಿಫಿನ್ ರೇಟ್ ಬರುತ್ತೆ. ಇದು ರಾ ಮೆಟೀರಿಯಲ್ ಈ ತರ ಬರುತ್ತೆ ನಮ್ಗೆ.
ಹ್ಮ್
ಇದರಲ್ಲಿ ಪರ್ ಇದು ಒಂದ್ ರೂಪಾಯಿ ಬೀಳುತ್ತೆ ನಮ್ಗೆ. ಅದು ಎರಡು ರೂಪಾಯಿ ಬಿದ್ರೆ ಇದು ನಮ್ಗೆ ಒಂದ್ ರೂಪಾಯಿ ಅಂತ ಬೀಳುತ್ತೆ.
ಹಾ ಸರಿ.
ಇದು ನಾವು ಒಂದ್ ಕಟ್ಗೆ ಮೂವತ್ ಪೀಸ್ ಹಾಕ್ತಿವಿ. ಮೂವತ್ ಪೀಸ್ ಅಂದ್ರೆ ಅಲ್ಲಿಗೆ ನಮ್ಗೆ ಮೂವತ್ ರೂಪಾಯಿ ಆಗುತ್ತೆ. ನಾವು ಜನರಿಗೆ ಯೂಸ್ ಆಗ್ಲಿ, ಬಳಕೆ ಆಗ್ಲಿ, ಹೋಟೆಲ್ ಎಲ್ಲ ಇದು ಆಗ್ಲಿ ಅಂತಂದೇಳಿ ನಾವು ಕಡಿಮೆ ಬೆಲೆಗೆ ಮಾರ್ತಾ ಇದೀವಿ.
ಹ್ಮ್
ಇದನ್ನ ಯಾವ ತರ ತಯಾರು ಮಾಡೋದಂದ್ರೆ ಇಲ್ಲಿ ನಮ್ ತಯಾರೆಲ್ಲ ಮಾಡ್ತಿದ್ದಾರೆ ಇವಾಗ. ಈ ತರ ಮಾಡೋದು ಮಾಡಿ ಇದರಲ್ಲಿ ನಮ್ಗೆ ಇನ್ನೊಂದು ದೊಡ್ಡ ಸೈಜ್ ಒಂದು ಬರುತ್ತೆ, ಹತ್ತು ನಂಬರ್.
ಹ್ಮ್
ಅದೆಲ್ಲ ಮದುವೆ ಫಂಕ್ಷನ್ಗೆ ಅದೆಲ್ಲ ಯೂಸ್ ಆಗುತ್ತೆ. ಇದು ಹೋಟೆಲ್ಗೆಲ್ಲ ಇದು ಯೂಸ್ ಆಗುತ್ತೆ ಈ ತರ.
ಹೋಟೆಲ್ಗೆಲ್ಲ ಯೂಸ್ ಆಗುತ್ತೆ.
ಹೌದು ಹೌದು.
ಹ್ಮ್ ಈ ದಿನನಿತ್ಯ ಹೋಟ್ಲರ್ ಬರ್ತಾರ, ದಿನ ಅಂತವ್ರಿಗೆಲ್ಲ ಹೆಂಗ್ ಮಾಡ್ತೀರಿ?
ಅಂತವ್ರಿಗೆಲ್ಲ ರೀಸನಬಲ್ ರೇಟ್ ಕೊಡ್ತೀವಿ. ಅಂದ್ರೆ ಡೈಲಿ ಸೇಲ್.
ನಿಮ್ ಮನೆಗ್ ಬಂದ್ರು ಕೊಡ್ತೀರಿ ಅಥವಾ ಫೋನ್ ಮಾಡಿದ್ರೆ ಅವ್ರ ಮನೆ ಅಲ್ಲಿ ಹೋಗಿ ಹೋಟ್ಲಿಗೆ ಕೂಡ ವ್ಯವಸ್ಥೆ ಮಾಡ್ತೀರಿ?
ಹೌದು ಹೌದು, ಹಾ ಹಾ, ಹೋಟೆಲ್ಗೆ ಹೋಗಿ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ನಾವು ಈ ಕಡೆ ಬೊಚ್ಚನಹಳ್ಳಿ ಆಗ್ಲಿ, ತಿಗಿರಿ ಆಗ್ಲಿ, ಮತ್ತೆ ಈ ಕಡೆ ನಮ್ಮೂರಲ್ಲಾಗ್ಲಿ, ಮತ್ತೆ ಈ ಕಡೆ ಮೂರ್ನಳ್ಳಿ ಆಗ್ಲಿ ಎಲ್ಲಲ್ಲಿ ಕೊಡ್ತಾ ಇದೀವಿ. ಇನ್ನು ಬೇರೆ ಕಡೆ ಆ, ನಮ್ಮೂರಿಂತ್ರ ಅಪ್ ಟು ಟೆನ್ ಕಿಲೋಮೀಟರ್ ಅಥವಾ ಟ್ವೆಂಟಿ ಕಿಲೋಮೀಟರ್ ವರೆಗೆ ನಾವು ಡೆಲಿವರಿ ಮಾಡ್ತೀವಿ.
ಹ್ಮ್ ಅಂದ್ರೆ ಹ್ಮ್
ಎಲ್ಲಿ ಯಾವ ಹೋಟೆಲ್ ಇಂದ ಇದು ಮಾಡಿದ್ರು ನಾವು ಕಳ್ಸೋ ವ್ಯವಸ್ಥೆ ಮಾಡ್ತೀವಿ. ಬೈಕ್ ಇದೆ, ಬೈಕಲ್ಲೇ.
ಹೆಚ್ಚು ಕಮ್ಮಿ ನಮ್ಮ ಅಳವಂಡಿ ಹೋಬಳಿ ವ್ಯಾಪ್ತಿಯಲ್ಲಿ ಯಾವ ಯಾವ ಊರು ಬರ್ತವೆ ಎಲ್ಲ ಊರಿಗೆ ಕೂಡ ವ್ಯವಸ್ಥೆ.
ಹೌದೌದು, ಎಲ್ಲ ಊರಲ್ಲಿ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಈ ಇನ್ಕ್ಲೂಡ್ ಇವಾಗ ಕೊಡ್ತಾನೆ ಇದೀವಿ, ತಗೊಂತಿದ್ದಾರೆ. ನಮ್ಮಲ್ಲಿ ರೆಡಿ ರೆಡಿ ಆಗಿರ್ತಂತ ಇದು ಪ್ಲೇಟ್ ಸಿಗುತ್ತಾ. ಬೇಡ ನಮ್ಮ ಹತ್ರ ಮಷೀನ್ ಇದೆ ಅಂತ ಹೇಳಿದ್ರೆ ಇದರದ್ದು ರಾ ಮೆಟೀರಿಯಲ್ ಏನಿರುತ್ತಲ್ಲ, ರಾ ಮೆಟೀರಿಯಲ್ ನಮ್ಮ ಹತ್ರ ಸಿಗುತ್ತಾ. ರಾ ಮೆಟೀರಿಯಲ್ ಕಳ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ. ನೀವು ಎಲ್ಲಿ ಯಾವ ಕಡೆ ಅಂತ ಕೇಳಿದ್ರೆ ನಾವು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ತೀವಿ. ಬಟ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಏನಿದ್ರೆ ನಿಮ್ದಿರುತ್ತೆ. ಇದು ಟಿಫನ್ ಪ್ಲೇಟ್ ರಾ ಮೆಟೀರಿಯಲ್ ಅಂತ ಹೇಳ್ತೀವಿ. ಮತ್ತೆ ಇದೇ ತಕ್ಕಂತ ಇದು ಹೋಟೆಲ್ ಎಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಟಿಫನ್ ಪ್ಲೇಟ್, ಇದು ಒಂಬತ್ತು ನಂಬರ್ ಮತ್ತು ಹತ್ತು ನಂಬರ್ ಇದು ರಾ ಮೆಟೀರಿಯಲ್ ನಮ್ಮ ಹತ್ರ ಸಿಗುತ್ತಾ. ನೀವು ಯಾವ್ದ ಯಾವಾಗಾದ್ರೂ ಕರೆ ಮಾಡಿ ಕರೆದ್ರು ಕೇಳಿದ್ರು ನಾವು ಕೊಡೋ ವ್ಯವಸ್ಥೆ, ನಾವು ಕಳ್ಸೋ ವ್ಯವಸ್ಥೆ ಮಾಡ್ತೀವಿ. ಆದ್ರೆ ಇದರಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನೈತಿಲ್ಲ ಅವರೇ ಕಟ್ಕೊಳ್ಳೋದು.
ಹಾ ಅಂದ್ರ
ಅವರು ಎಷ್ಟು ಕ ಅವ್ರಿಗೆ ಎಷ್ಟು ನೀಡ್ ಇರುತ್ತೆ ಅದಷ್ಟು ನಾವು ಕಳ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ ರೀ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಒಂದು ಜಾತ್ರೆ ಅಂತ ಬರುತ್ತೆ. ಜಾತ್ರೆ ಅಂತ ಇದ್ದಾಗ ಹತ್ತರಿಂದ ಇಪ್ಪತ್ತು ಸಾವಿರವರೆಗೂ ಬೇಕಾಗುತ್ತೆ. ಅದನ್ನು ಕಳ್ಸೋ ವ್ಯವಸ್ಥೆನೂ ಮಾಡ್ತೀವಿ. ಮತ್ತೆ ಮದುವೆ ಇಲ್ಲಿ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಅವಾಗ ನಮ್ಗೆ ಟಿಫನ್ ಪ್ಲೇಟ್ ಜಾಸ್ತಿ ಯೂಸ್ ಆಗ್ತದೆ, ಅದನ್ನ ಕಳ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ. ಇಲ್ಲ ನಮ್ಗೆ ಮಾಡ್ಕೊ ಮಾಡಕ್ಕಾಗಲ್ಲ, ಮಷೀನ್ ಇಲ್ಲ ಅಂತಂದು ಹೇಳಿದ್ರೆ ನಮ್ಮ ಹತ್ರ ಮಾಡಿದ್ವೆಲ್ಲ ಇರ್ತವೆ, ಮಾಡಿ ಮಾಡಿದ್ದೆಲ್ಲ ಸ್ಟಾಕ್ ಅಲ್ಲಿ ನಮ್ಮ ಹತ್ರ ಇರುತ್ತೆ, ನಾವು ಕಳ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರ ಬಳಿ ಊಟದ ಪ್ಲೇಟ್ ಆಗಿರ್ಬೋದು, ಅದರಲ್ಲಿ ಊಟದ ಪ್ಲೇಟ್ ಮೂರು ವೆರೈಟಿ ಮತ್ತು ಟಿಫಿನ್ ಪ್ಲೇಟ್ ಎರಡು ವೆರೈಟಿ ನಿಮಗೆ ಒಂದು ಯೋಗ್ಯ ದರದಲ್ಲಿ ಸಿಗ್ತಾವು. ಈ ಪ್ಲೇಟ್ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ರೈತರ ಮಗನಿಗೆ ಸಹಾಯ ಮಾಡಿ. ಧನ್ಯವಾದಗಳು.